ಈಗ KarimaniMaleeka ಯಾರು ಯಾರು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ನೀನಲ್ಲ ಅಂದರೆ ಎರಡು ಅರ್ಥನೂ ಸಿಗುತ್ತೆ. ಆ ಅರ್ಥದ ಬಗ್ಗೆ ಏನು ಹೇಳ್ತೀರಾ?
ನಾ ವೀಡಿಯೋ ಮಾಡಬೇಕಾದ್ರೆ ನೀನು ಅಲ್ಲ ಅಂತ ಅರ್ಥದಲ್ಲೇ ವೀಡಿಯೋ ಮಾಡಿರೋದು. ಆ ಜನ ಅದನ್ನೇ ತೊಗೊಂಡಿದ್ದಾರೆ.
ಹಾಂ
ಹಂಗೆ ತೊಗೊಂಡಿರೋದ್ರಿಂದನೇ ಇಷ್ಟೊಂದು Viral ಆಗಿದೆ. ಅದು ಗೊತ್ತಾಯ್ತಾ? ಎರಡು ಅರ್ಥ ಇದೆ. ಒಂದು ನೀನು ಅಲ್ಲ ಅಂತಲೂ ಇದೆ, ನೀನು ನಲ್ ನೀನು ಹೌ ನೀನು ಹೌದು ಅರ್ಥದಲ್ಲಿ, ಇನ್ನೊಂದು ಅಲ್ಲ ಅಂತ ಅರ್ಥದಲ್ಲಿ.
ಹಾಂ ಹಾಂ
ಜನ ಜಾಸ್ತಿ ಅದನ್ನ ಅಲ್ಲ ಅಂತಲೇ ತಗೊಂಡಿರೋ ತಗೊಂಡಿರೋದ್ರಿಂದ ಆ ವಿಡಿಯೋ Viral ಆಗಿದೆ.
Okay, done. ಈಗ ನೆಕ್ಸ್ಟು, ಈಗ KarimaniMaleeka ಹೊಸ್ದಾಗೊಬ್ಬ ಸಿಕ್ಕಿದ್ದಾನೆ. ಒಂದು ಟ್ರೋಲ್ ವೀಡಿಯೋದಲ್ಲಿ ಇವಾಗ ಓಡಾಡ್ತಿರೋದು ಏನಪ್ಪ ಅಂದರೆ, KarimaniMaleeka ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರಲ್ಲ ರಾಹುಲ ಅನ್ನೋ ಮಾತಿದೆ. ಅದಕ್ಕೆ
ಹಾಂ, ಈಗ ಒಂದು ವಿಡಿಯೋ ಟ್ರೆಂಡ್ ಆದಮೇಲೆ ಅದಕ್ಕೆ ನಾನಾ ರೂಪ ತಗೊಂಡು ಮತ್ತೆ ವಿಡಿಯೋ ಕ್ರಿಯೇಟರು ಮಾಡ್ತಾ ಇರ್ತಾರೆ, ನೋಡಿ ಖುಷಿ ಪಡ್ಬೇಕಷ್ಟೇ.
KarimaniMaleeka ರಾಹುಲ ಅಂತ ಒಪ್ಕೋತೀರಾ?
ಕರಿಮಣಿ ಮಾಲೀಕ ರಾಹುಲ ಯಾಕೆ ಬಾರ್ದು? ಅದು ಈಗ ಒಂದು ಟ್ರೆಂಡ್ ಟ್ರೆಂಡಿಗೆ ಒಂದು ಟ್ರೆಂಡ್ ಮತ್ತೊಂದು ಏನಾದರೂ ಒಂದು ಆ್ಯಡ್ ಮಾಡಿ ಅದನ್ನು ಮತ್ತೆ ಫೇಮಸ್ ಮಾಡೋದು ಒಂದು ಕಾಮನ್ ಆಗಿರೋದು ಒಂದು ವಾಡಿಕೆ.
ಹ್ಞೂ
ಚೆನ್ನಾಗಿದೆ, ನಾನು ನೋಡಿದ ಖುಷಿ ಪಟ್ಟೆ.
ಈಗ ಮುಂದಿನ ದಿನಗಳಲ್ಲಿ ಇನ್ನು ಯಾವ ವೀಡಿಯೋಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಂದರೆ ಈ ಥರದ್ದೇ ವೀಡಿಯೋ ಮಾಡ್ಬೇಕಂತ ಏನಿಲ್ಲ ಸರ್. ನಾನು ಸ್ವಲ್ಪ ಈಗ ಎಲ್ ಪಾಪ್ಯುಲಾರಿಟಿ ಆಗಿರೋದ್ರಿಂದ ಸ್ವಲ್ಪ ರೆಸ್ಪಾನ್ಸಬಲ್ ಇದೆ.
ಹ್ಞೂ
ಮುಂಚೆ ಥರ ಅಂದರೆ ಮುಂಚೆ ಎಕ್ಸ್ಪೆರ್ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೆ, ಓಡಿದ್ರು ಹೋಯ್ತು ಇಲ್ಲದ್ರೆ ಇಲ್ಲ ಅಂತ. ಸ್ವಲ್ಪ ಈಗ ಸ್ವಲ್ಪ ಹುಷಾರಾಗಿ ಹಾಕೋ ವಿಡಿಯೋ ಸ್ವಲ್ಪ ಜಾಸ್ತಿ ಯೂಸ್ ಆಗಬೇಕು ಅನ್ನೋ ಒಂದು, ಯಾಕಂದರೆ ಪಾಪ್ಯುಲಾರಿಟಿ ಕಂಡ್ಮೇಲೆ ಗ್ರಾಫ್ ಏನಂತೀವಿ ಅದು ಗ್ರಾಫು ಡೌನ್ ಆಗಬಾರ್ದು, ಇಲ್ಲ ಅಷ್ಟೇ ಇರಬೇಕು, ಸ್ವಲ್ಪ ಏರ್ತಾನೆ ಹೋಗ್ಬೇಕು. ಹಾಗಾಗಿ ನೋಡ್ಕೊಂಡು ವಿಡಿಯೋ ಮಾಡ್ತೀನಿ ಇನ್ಮೇಲೆ, ಸ್ವಲ್ಪ ಜಾಸ್ತಿ ಜನರಿಗೆ ಇಷ್ಟ ಆಗುವಂಥ ವಿಡಿಯೋಗಳು ಜಾಸ್ತಿ.
ಹ್ಞೂ ಈಗ ಬಂದಿರತಕ್ಕಂಥ ನೇಮು ಫೇಮ್ನ ಯೂಸ್ ಮಾಡಿಕೊಂಡು ಮುಂದಕ್ಕೆ ಏನಾದರೂ ನಿಮ್ಗೆ ಅನುಕೂಲ ಆಗೋ ಥರ ಏನಾದರೂ ದಾರಿ ತೋರಿಸ್ಕೊಬೋದಾ?
ಅದೇ ಸರ್, ಈಗ ಬಂದಿರೋ ನೇಮು ಫೇಮ್ಗೆ ಏನೋ ಅದಕ್ಕೆ ಅದನ್ನು ಉಳಿಸ್ಕೋಬೇಕು, ಮತ್ತು ಅದರಿಂದ ಏನಾದ್ರು ಸ್ವಲ್ಪ ನನಗೆ ಜೀವನಕ್ಕೆ ಒಂದು ಆಧಾರ ಆಗೋ ಥರ ಏನಾದರೂ ಮಾಡ್ಕೋಬೇಕು. ನೋಡೋಣ, ಅದೇ ದ ಹುಡುಕಾಟದಲ್ಲಿ ದಾರಿಲಿದ್ದೀನಿ, ಸಿಗುತ್ತಾ ಇಲ್ಲ ಗೊತ್ತಿಲ್ಲ.
ಹ್ಞೂ
ಏನು ಹಂಗೆ ಪಾಪ್ಯುಲರ್ ಹಿಂಗೆ ಕಣ್ಮರೆಗೆ ಕಣ್ಮರೆಗೆ ಹೋಗ್ತೀನೋ ಗೊತ್ತಿಲ್ಲ.
ನಿಮ್ಗೆ ಯಾವ್ದಾದ್ರು ಲವ್ ಫೇಲ್ಯೂರ್ ಆಗಿರೋದು ಇದೆಯಾ?
ನನಗೆ ಯಾವುದೇ ಥರ ಲವ್ ಫೇಲ್ಯೂರ್ ಇಲ್ಲ ಸರ್.
ಅನುಭವದಲ್ಲಿ ಹೇಳಿದ್ದ KarimaniMaleeka ನಾನಲ್ಲ ನೀನಲ್ಲ ಅಂತ.
ಅಂದರೆ ಈಗ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಅದು ನಿಮಗಾಗಲಿ ಯಾವ್ದಾರು ಒಂದು ಒಂದು ಅನ್ಎಕ್ಸ್ಪೆಕ್ಟೆಡ್ ಗರ್ಲ್ ಅಥವಾ ಬಾಯ್, ಹುಡುಗಿಗೆ ಬಾಯಿ ಬಂದಿರ್ತಾನೆ, ಹುಡುಗಗೆ ಗರ್ಲ್ ಬಂದಿರ್ತಾರೆ, ಹೌದಾ,
ಹೌದು.
ಹೋಗಿರ್ತಾರೆ. ಹಂಗಾಗಿ ಅದೇ ಎಲ್ಲರೂ ನಾ ಆ ಥಾಟ್ ಇಟ್ಕೊಂಡೆ ನನ್ನ ಜೀವನದಲ್ಲಿ ಬಂದು ಹೋಗಿರ್ತಾರೆ, ಓಕೆನಾ. ಹಂಗೆ ಅದೇ ಲೈನ್ ಇಟ್ಕೊಂಡು ಮಾಡಿದ್ದಂದು ಡೈಲಾಗ್ ಅಷ್ಟೇ.
ಹೌದಾ? ಈಗ Viral ಆಗಿರೋದಕ್ಕೆ ಖುಷಿ.
ಕೇಳ್ತಿರಲ್ಲ ಖುಷಿ ಅಂತ, ಬರೀ ಮಾತಲ್ಲಿ ಮಾ ಹೋಗಿ ಮಾತಲ್ಲಿ ಬರೀ ಖುಷಿ ಅಂದರೆ ಅದು ಸುಮ್ಮನೆ ಹೋಗಿ ಸಿಕ್ಕಾಪಟ್ಟೆ ಕುಣಿದಾಡೋಷ್ಟು ಖುಷಿ ಇದೆ.
ಓಕೆ, ಒಟ್ಟಲ್ಲಿ Gurukiran ಅವ್ರನ್ನ ಮೀಟ್ ಮಾಡಿರೋದು ಇನ್ನಷ್ಟು ಡಬಲ್ ಖುಷಿಯಾಗಿದೆ.
ಹಾಂ, Gurukiran ಮೀಟ್ ಮಾಡಿದೆ, ಅದೊಂದು ಒಂದು ಲೈಫ್ ಪೂರ್ತಿ ಒಂದು.
ಬೇಸಿಕ್ಲಿ ನೀವು ಸಿಂಗರಾ?
ಇಲ್ಲ ಸಿಂಗರ್ ಏನಲ್ಲ, ಇಲ್ಲ ಇಲ್ಲ ಇಲ್ಲ, ಎಲ್ಲೇ ಆಡಿಲ್ಲ, ಸಿಂಗರ್ ಎಲ್ಲೇ ಆಡಿಲ್ಲ.
ಎಲ್ಲಾದರೂ ಆರ್ಕೆಸ್ಟ್ರಾದಲ್ಲಿ ಹಾಡು ಹೇಳೋದು ಅದು ಇದು ಎಲ್ಲೂ ಇಲ್ಲ? Okay boss, thank you.
Thank you.